ನಮಸ್ಕಾರ ಫ್ರೆಂಡ್ಸ್, welcome to Mundina Hejje channel. ಇವತ್ತು ನಾವು ಬಹಳ ಇಂಪಾರ್ಟೆಂಟ್, ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ತಗೊಂಡು ಬಂದಿದ್ದೀನಿ. ಏನಂದ್ರೆ ಬೆಸ್ಟ್ ways to study, ಅಭ್ಯಾಸ ಮಾಡುವ ಉತ್ತಮ ವಿಧಾನಗಳು. ಯಾಕಂದ್ರೆ ಎಕ್ಸಾಮ್ ಹತ್ರ ಬರ್ತಾ ಇದೆ, ವಿ ಮ್ಯಾಟ್ ಎಲ್ಲರೂ ಟೆನ್ಷನ್ ಅಲ್ಲಾಗಿರ್ಬೋದು. ಆದ್ರೆ there are very interesting and scientifically proven methods, very simple three methods ಅಷ್ಟೇ. ಅವನ್ನ ಹೇಗೆ ನಾವು ಒನ್ ಬೈ ಒನ್ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ, ಆಕ್ಷನ್ ತಗೊಂಡ್ರೆ ಈಸಿಯಾಗಿ ಮಾಡಬಹುದು. ನಾನು ಮೂರು ಸ್ಟೆಪ್ಸ್ಗಳನ್ನ ತಗೊಂಡ್ ಬರ್ತೀನಿ, ಎಂಡ್ವರೆಗೂ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದ್ದಾವೆ. ಅವನ್ನ ಹೇಗೆ ನಿಮ್ಮ ದಿನನಿತ್ಯದಲ್ಲಿ ಉಪಯೋಗಿಸಿದ್ರೆ ಸ್ವಲ್ಪ ಅವನ್ನ ನೀವು ಬೇಗ ಇಂಪ್ಲಿಮೆಂಟ್ ಮಾಡ್ಕೋಬಹುದು. First method, preparing a time table. Time table ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಎಲ್ಲರೂ ವಿಚಾರ ಮಾಡ್ತೀವಿ, ನಮ್ಮ time table most of the time ಹೇಗಿರುತ್ತೆ ಅಂದ್ರೆ ಐದು ಗಂಟೆಯಿಂದ ಹತ್ತು ಗಂಟೆಗೆ ವಿಜ್ಞಾನ ಓದೋದು ಅಲ್ಲ. ನಿಮ್ಮ ಒಂದು ಪೊಮೊಡೊರೋ ಅಂತ ಒಂದು ಸೈಂಟಿಫಿಕಲಿ ಪ್ರೂವನ್ ಮೆಥಡ್ ಇದೆ. ಅದರಲ್ಲಿ ಏನಂದ್ರೆ ನಮ್ದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಆದ್ಮೇಲೆ ನಮ್ಮ ಕಾನ್ಸಂಟ್ರೇಷನ್ ಆಗಲ್ಲ. ಈವನ್ ನಿಮ್ಮ ಪೀರಿಯಡ್ಗಳು ಅಥವಾ ಸ್ಕೂಲಲ್ಲಿ ಒಂದ್ ಒಂದ್ ಸಬ್ಜೆಕ್ಟ್ಗೆ ಬಹಳ ಅಂದ್ರೆ ಒಂದ್ ಗಂಟೆ ಇರುತ್ತೆ. ಅವರು ಐದು ಗಂಟೆ ಕಂಟಿನ್ಯೂಸ್ ಮಾಡ್ಬೋದಿತ್ತಲ್ಲ, ಯಾಕೆ? ಯಾಕಂದ್ರೆ ಕಾನ್ಸಂಟ್ರೇಷನ್ ಇರಲ್ಲ. ಇದು ಸೈಂಟಿಫಿಕಲಿ ಪ್ರೂವನ್. ಅದಕ್ಕೆ ನಿಮ್ಮ ಪ್ಲಾನ್ಗಳನ್ನ ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಮಾಡಿ. ಓಕೆ, ಆ ನಲ್ವತ್ತೈದು ನಿಮಿಷ ಓದೋದು ಅಥವಾ ಅದಾದ್ಮೇಲೆ ಐದು ನಿಮಿಷ ವಾಕ್ ಮಾಡಿ. ಅದು ಇದ್ರಲ್ಲಿ ಇಮಿಡಿಯೇಟ್ಲಿ ಮೊಬೈಲ್ ತಗೊಂಡು ನೋಡೋದಲ್ಲ. ಓಕೆ, ಇವೆರಡಾಯ್ತು. ಹದಿನೈದು ನಿಮಿಷ ಓದಿದ್ದನ್ನ ನೆನ್ಸ್ಕೊಳ್ಳಿ, ರಿಮೆಂಬರ್ ಮಾಡಿ, ಏನ್ ಓದಿದೆ, ಏನಾಗಿರ್ಬೋದು ಈ ನಲ್ವತ್ತೈದು ನಿಮಿಷ ಅಂತ. ಆಮ್, ಅವಾಗ ನೆನಪಾಗಿಲ್ಲ ಅಂದ್ರೂ ಬುಕ್ ತೆಗಿಬೇಡ್ರಿ. ಆಮ್, ಅದು ಅವಾಗ ಈ ಇದೇ ತರ ಎಕ್ಸಾಮ್ ಅಲ್ಲಿ ಆದಾಗ ಓ ಅದ್ ಮಾಡಿದೆ, ಸೊ ನಿಮ್ ಮೆಂಟಲಿ ನೀವು ಅದಕ್ಕೆ ಪ್ರಿಪೇರ್ ಆಗ್ತಾ ಇದ್ದೀರಾ. ನೆನಪಾಗಿಲ್ಲ ಅಂದ್ರೆ ಇರ್ಲಿ, ಅದ್ ನೆನಪಾಗಿಲ್ಲ ಸ್ಕಿಪ್ ಮಾಡಿ ಮುಂದೆ ಹೋಗಿ. ಆಮೇಲೆ ಹತ್ತು ನಿಮಿಷ ನೀವು ಏನೇನ್ ನೆನಪಾಗಿತ್ತು ಅದೆಲ್ಲ ಆಯ್ತು. ಹತ್ತು ನಿಮಿಷ ನಿಮ್ಗೆ ಏನ್ ನೆನಪಿದೆಯೋ ಅದನ್ನ ಬರೆದು ತೆಗೀರಿ. ಅದೇನೋ ಅಂತಾರಲ್ಲ, ಆ, ಇಪ್ಪತ್ ಇಪ್ಪತ್ ಸರಿ ಅಥವಾ ಹತ್ತು ಸರಿ ಓದೋದು ಒಂದೇ, ಒಂದ್ಸರ ಬರೆಯೋದು ಒಂದೇ. ಸೊ ಇದನ್ನ ನೀವು ಮಾಡಿದ್ರೆ ಟೈಮ್ ಟೇಬಲ್ನ ಇಟ್ಕೊಂಡು ಇಷ್ಟನ್ನ ನೀವು ಪ್ರಿಪೇರ್ ಆಗಿ ಒಂದು ಸಬ್ಜೆಕ್ಟ್ ತಗೊಂಡು ಅದ್ರ ಬಗ್ಗೆ ಮಾಡಿದ್ರೆ ಇದೆಷ್ಟಾಯ್ತು, ಒಂದ್ ಎಪ್ಪತ್ತರಿಂದ ಎಪ್ಪತ್ತೈದು ನಿಮಿಷ ಆಯ್ತು. ಒಂದು ಇಂಥ ಪೊಮೊಡೊರೋ ಎಫೆಕ್ಟ್ಗಳನ್ನ ಆ ದಿನದಲ್ಲಿ ಮೂರರಿಂದ ನಾಲ್ಕು ಮಾಡಿದ್ರೆ ಒಂದೊಂದು ಸಬ್ಜೆಕ್ಟ್ಗೆ this is ನಿಮ್ದು ಅಮೇಸಿಂಗ್ ವೇ ಆಫ್ ಸ್ಟಡಿಯಿಂಗ್ ಆಗತ್ತೆ. ಒಂದೇ ಸರಿ ಐದೈದು ಗಂಟೆ ಹತ್ತತ್ತು ಗಂಟೆ ಓದೋದು ಅಲ್ಲ.
ಎರಡನೇ method, teaching is the best way to remember. ಇತರರಿಗೆ ಹೇಳ್ಕೊಡೋದು. ನೋಡ್ರಿ, ನೀವು ಯಾರಾದ್ರೂ ಫಿಲ್ಮ್ ಸ್ಟೋರಿನೋ ಏನೋ ಇನ್ನೊಬ್ರಿಗೆ ಹೇಳಿದಾಗ ಅದ್ ನಿಮ್ಗೆ ಅವಾಗ ನೆನ್ಸ್ತಾ ಇರ್ತೀರ, ಓ ಹಿಂಗಾಯ್ತು ಹಂಗಾಯ್ತು, ಅದನ್ನ ನೆನ್ಸಿಟ್ಕೊಂಡಿರ್ತೀರ. ಇನ್ನೊಬ್ಬರಿಗೆ ಹೇಳಿದಾಗ ಯಾವ್ದೋ ಒಂದು ಫ್ಯಾಕ್ಟ್ ಆಗ್ಲಿ ಜೋಕ್ ಆಗ್ಲಿ ಅದನ್ನ ನೆನಪಲ್ಲಿ ಇರುತ್ತೆ. ಸೊ ಅದೇ ತರ ಈಗ ನಿಮ್ಮ ಓದಿದ ಸಬ್ಜೆಕ್ಟ್ಗಳನ್ನ ಒಂದ್ ನಿಮ್ ಫ್ರೆಂಡ್ ಅಥವಾ ಕಾಲ್ ಮಾಡಿನೋ ಅಥವಾ ಸಿಂಪಲ್ ಟೂಲ್ಸ್ ಪೆನ್ನು ಬುಕ್ ತಗೊಂಡು ಆ ಇಪ್ಪತ್ತು ನಿಮಿಷ ಅವ್ರಿಗೆ ಹೇಳಿ, ನನಗೇನು ಡಿಸ್ಟರ್ಬ್ ಮಾಡಬೇಡ, ನಾನು ಏನ್ ಹೇಳ್ತಾ ಇದ್ದೀನಿ ಕೇಳು, ಆಮೇಲೆ ಕ್ವಶನ್ ಕೇಳು. ಅವಾಗ ನೀವು ಇನ್ನೊಬ್ಬರಿಗೆ ಹಂಗೆ ಸುಮ್ಮನೆ ಹೇಳಕ್ಕಾಗಲ್ಲ, ನೀವು ಸರಿಯಾಗಿ ಪ್ರಿಪೇರ್ ಆದ್ರೆ ಮಾತ್ರ ಹೇಳಕ್ ಇದು ಕಾನ್ಫಿಡೆನ್ಸ್ ಬರುತ್ತೆ. ಆವಾಗ ಅವನ್ನ ಮಾಡಿ ಇನ್ನೊಬ್ಬರಿಗೆ ಸರಿಯಾಗಿ ಹೇಳಿದ್ರೆ ನಿಮಗೆ ಅದು ಬೇರೆ ಬೇರೆ ಪಾರ್ಟ್ ಆಫ್ the ಬಾಡಿಯಲ್ಲಿ ನೆನಪುಳಿಯುತ್ತೆ. ನಿಮಗೆ ಬೇರೆ ಬೇರೆ ಏರಿಯಾದಲ್ಲಿ ಅಂದ್ರೆ ಮೆದುಳಿನ ವಿಭಿನ್ನ ಭಾಗಗಳಲ್ಲಿ ನೆನಪಿಟ್ಕೊಳ್ಳಲು ಸಹಾಯ ಮಾಡುತ್ತೆ. ಓಕೆ, ಅವಾಗ ನಿಮ್ಗೆ ರೀಎನ್ಫೋರ್ಸ್ ಮಾಡುತ್ತೆ ಬ್ರೈನ್ನ, ಆ ಈಸಿಯಾಗಿ ರೀಕಾಲ್ ಮಾಡ್ಬೋದು. ಓ ನಾ ಇವನ್ಗೆ ಹೇಳ್ಕೊಟ್ಟಿದ್ದೆ, ಓ ಅವನ್ಗೆ ಇದನ್ನ ಮಾಡಿದ್ದೆ, ಆ ಥರದ ಇದ್ದಾಗ ನೆನಪಲ್ಲಿ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇದನ್ನ ಟ್ರೈ ಮಾಡಿ. ಮೂರನೇ ಸ್ಟೆಪ್ ಏನಂದ್ರೆ ಸಿಂಪ್ಲಿಫೈಯಿಂಗ್ ಸ್ಟಡಿ ಏರಿಯಾ. ಇದು ಯಾವುದಕ್ಕೂ ಆಗಲ್ಲ, ಇದು ನಮ್ದು ಯಾವುದೇ ಆಗ್ಲಿ ಸಿಂಪಲ್ ಆಗಿ ಇಟ್ಟಾಗ ಬಹಳ ಈಸಿ ಆಗುತ್ತೆ. ನಮ್ಗೆ ಯಾವಾಗ್ಲೂ ನೋಡ್ತೀವಿ, ಓ ಇಪ್ಪತ್ತು ಬುಕ್ಸು, ಐದು ಹೈಲೈಟರ್ಸು, ಆ ಮತ್ತೆ ಏನೇನೋ ಬೇಕಾಗಿದ್ದು ಬೇಡಾಗಿದ್ದು ಮೊಬೈಲ್ ಪಕ್ಕಕ್ಕೆ ಏನೇನೋ ಇರುತ್ತೆ. ಹಂಗಲ್ಲ, ನಿಮಗೆ ಏನ್ ಬೇಕು, ಓಕೆ, ಎರಡು ಪೆನ್ನು, ಎರಡು ಪೆನ್ಸಿಲ್ಲು, ಮೂರ್ನಾಲ್ಕು ಹೈಲೈಟರ್ಸು ಅಥವಾ ಪುಸ್ತಕಗಳು ಸಾಕು. ಜಾಸ್ತಿ ಇದ್ದಾಗ ಆ ಡೈವರ್ಷನ್ ಜಾಸ್ತಿ ಆಗುತ್ತೆ. ಸೊ ಅದನ್ನ ಕ್ಲೀನಾಗಿ ಇಟ್ಕೊಂಡು ಅಂಡ್ ಇದನ್ನ ನೀವು ಈ ತರದ ಎನ್ವೈರ್ಮೆಂಟ್ ಅನ್ನ ಹಿಂದಿನ ದಿನ ರಾತ್ರಿನೇ ಸಿದ್ಧಪಡಿಸ್ರಿ. ಯಾವಾಗ ಅವಾಗ ಏನಾಗುತ್ತೆ, ನಿಮಗೆ ಬೆಳಗ್ಗೆ ಏಳುವಾಗ ನಿಮ್ಮ ಸಬ್ ಕಾನ್ಶಿಯಸ್ ಅಲ್ಲಿ ಮೈಂಡ್ ಅಲ್ಲಿ ಈಗಾಗ್ಲೇ ಅದು ವಿಚಾರ ಮಾಡ್ತಾ ಇರ್ತೀನಿ ಮಲಗುವಾಗ, ಓ ನಾನು ಬೆಳಗ್ಗೆ ಎದ್ದು ಆ ನಾನು ಇದನ್ನ ಓದ್ಬೇಕು, ನಾನು ಮ್ಯಾಥ್ ಓದಕ್ಕೆ ಎರಡು ಬುಕ್ಗಳನ್ನ ಇಟ್ಟಿದ್ದೀನಿ ಅಥವಾ ವಿಜ್ಞಾನ ಓದಕ್ಕೆ ಎರಡು ಬುಕ್ಗಳನ್ನ ಇಟ್ಟಿದ್ದೀನಿ. ಅದು ನನಗೆ ಇಂಟರ್ನಲಿ ಕಾನ್ಫಿಡೆನ್ಸ್ ಕೊಡ್ತಾನೇ ಇರುತ್ತೆ ಮಲಗಿದಾಗ್ನು. ಸೊ ನಿಮ್ಮ ಮೈಂಡ್ ನೀವು ಅವಾಗ್ಲೇ ವರ್ಕ್ ಮಾಡ್ತಾ ಇದ್ದೀರಾ, ಸೊ ಅದು ನಿಮಗೆ ಬಹಳ ಹೆಲ್ಪ್ ಆಗುತ್ತೆ. ಓಕೆ, ಇನ್ನೊಂದು ಅಡಿಷನಲ್ ಸ್ಟೆಪ್. ಇದು ನೀವು ಅನ್ಬೋದು ಇದೇನಿದು ಈ ತರದ್ದನ್ನು ಸ್ಟೆಪ್ಪ ಅಂತ. ಇಲ್ಲ, ಇದನ್ನು ಸೈಂಟಿಫಿಕಲಿ, ಯಾಕಂದ್ರೆ it's again momentum create ಮಾಡೋದು, ನಿಮ್ಮ ಪ್ರೋಗ್ರೆಸ್ಗಳನ್ನ ಮಾಡೋದು, ನೀವು ಓದಕ್ ಸ್ಟಾರ್ಟ್ ಮಾಡಕ್ ಮಾಡೋದು. ಸಿ, ನಿಮ್ಮ ಬೆಡ್ ಅಥವಾ ನಿಮ್ಮ ಹಾಸಿಗೆ ಇದೆ, ಎದ್ದ ತಕ್ಷಣ ಅದನ್ನ ಮಡಚಿ ಸರಿಯಾಗಿ ಇಟ್ರಿ ಅಂದ್ರೆ ನೀವು ಮತ್ತೆ ಹೋಗಿ ಮಲಗಕ್ ಚಾನ್ಸ್ ಸಿಗಲ್ಲ. ಅವಾಗ್ಲೇ ನೀವು ಒಂಥರ ಎಕ್ಸರ್ಸೈಸ್ ಆಗಿರುತ್ತೆ. ಓ, ಈ ಕಡೆ ಹಿಂಗ್ ಮಡಚಿ ಹಿಂಗಿಟ್ಟು ಇದಾಗ ನಿಮ್ಮ ಬಾಡಿ, ನಿಮ್ಮ ಆ, ಶರೀರದಲ್ಲಿ ಈಗಾಗಲೇ ಚಟುವಟಿಕೆ ಆಗಿರುತ್ತೆ. ಅದು ಇದು ಐದು ನಿಮಿಷಕ್ಕಿಂತ ಹೆಚ್ಚು ಟೈಮ್ ತಗೊಳ್ಳಲ್ಲ, ಬಟ್ ನಿಮ್ ಮೆಂಟಲಿ ಕಾನ್ಫಿಡೆನ್ಸ್ ಬೆಳೆದಿರುತ್ತೆ. ಸೊ ಇವನ್ನ ನೀವು ಸ್ಮಾಲ್ ಆಗಿ ಸಣ್ಣದಾಗಿ, ಸಿ ಯಾರು ಮೌಂಟ್ ಎವರೆಸ್ಟ್ ಇಮಿಡಿಯೇಟ್ಲಿ ಹತ್ತಲ್ಲ. ನಿಮ್ದು ಏನೇ ಇದ್ರೂ ಸಣ್ಣ ಸಣ್ಣ ಸ್ಟೆಪ್ಗಳನ್ನ ತಗೊಂಡಾಗ್ಲೇ ಮೇಲೆ ಹೋಗೋದು. ಸೈಡಲ್ಲಿ ಕೂತ್ಕೊಂಡು ಹೋಗ್ಬೇಕಾಗಿತ್ತು, ಮಾಡ್ಬೇಕಾಗಿತ್ತು ಅಂದ್ರೆ ಆಗಲ್ಲ. ಸೊ ಈ ಸಣ್ಣ ಸಣ್ಣ ಸ್ಟೆಪ್ಗಳನ್ನ ತಗೊಂಡ್ರೆ this is also very important ನಿಮ್ಮ ಕಾನ್ಫಿಡೆನ್ಸ್ ಗೇನ್ ಮಾಡಕ್ಕೆ. ಫ್ರೆಂಡ್ಸ್, ಕ್ವಿಕ್ ಆಗಿ ಮೂರು ಇಂಪಾರ್ಟೆಂಟ್ ಸ್ಟೆಪ್ಸ್ಗಳನ್ನ ಹೇಳ್ತಾ ಇದ್ದೀನಿ. ಪೊಮೊಡೊರೋ ನಿಯಮ, ನಿಮ್ಮ ಪ್ಲಾನಿಂಗ್ ಹೇಗಿರಬೇಕು. ಪೊಮೊಡೊರೋದಲ್ಲಿ ನಲ್ವತ್ತರಿಂದ ನಲವತ್ತೈದು ನಿಮಿಷ, ಐದು ನಿಮಿಷ ಅಲ್ಲೇ ವಾಕ್ ಮಾಡಿ, ಹದಿನೈದು ನಿಮಿಷದಲ್ಲಿ ರಿವ್ಯೂ ರಿವೈಸ್ ಮಾಡಿ, ಹತ್ತು ನಿಮಿಷ ಬರೆದು ಹದಿನೈದು ನಿಮಿಷ ವಿಶ್ರಾಂತಿ ತಗೊಂಡು ಮತ್ತೆ ಮತ್ತೆ ಮಲ್ಟಿಪಲ್ ಪೊಮೊಡೊರೋ ತರ ಎಫೆಕ್ಟ್ ಮಾಡಿ. Okay, that's one planning. Second, ಇನ್ನೊಬ್ಬರಿಗೆ ಹೇಳ್ಕೊಡೋದು. ಆ ಇನ್ನೊಬ್ಬರಿಗೆ ಹೇಳೋದ್ರಿಂದ ನಿಮ್ಮ ಬೇರೆ ಬೇರೆ ಮೈಂಡಲ್ಲಿ ನೆನಪಾಗಿ ನೆನಪಿಗೆ ಉಳಿಯುತ್ತೆ. ಸೊ ಅವಾಗ ನಿಮ್ಮ ಎಕ್ಸಾಮ್ ಅಲ್ಲಿ ಏನಾದ್ರೂ ನೆನಪು ಬರ್ಲಿಲ್ಲ ಅಂದ್ರೂ ಇನ್ನೊಬ್ರಿಗೆ ಹೇಳಿದಿನಲ್ಲ ಅಂತ ಅವಾಗ ಮತ್ತೆ ಅವ್ರು ಏನಾದ್ರೂ ಕ್ವಶನ್ ಕೇಳಿದ್ದು ನಿಮಗೆ ಇನ್ನೊಮ್ಮೆ ಆನ್ಸರ್ ಮಾಡಕ್ಕೆ ಈಸಿಯಾಗಿ ಆಗತ್ತೆ. ಆಮೇಲೆ ಥರ್ಡ್ ಥರ್ಡ್ ಥಿಂಗ್, ಸ್ಥಳವನ್ನು ನಿಮ್ಮದು ಓದುವ ಟೇಬಲ್ ಏರಿಯಾನು, ಟೇಬಲ್ ಇಲ್ಲ ಅಂದ್ರೆ ನಿಮ್ಮ ಕೂತ್ಕೊಳ್ಳೋ ಸ್ಥಳನ ಸರಿಯಾಗಿ ನಿಮ್ಗೆ ಏನ ಬೇಕಾಗಿದೆ ಅದನ್ನಷ್ಟೇ, ಮೊಬೈಲ್ ಬುಕ್ ಮೊಬೈಲ್ ಇಟ್ಕೊಳ್ಳೋದು ಅವನ್ನೆಲ್ಲ ದೂರ ಇಟ್ಟು ಕಾನ್ಸಂಟ್ರೇಟ್ ಆಗಿ ನಿಮ್ಗೆ ಎಷ್ಟು ಪೆನ್ನು ಬುಕ್ಸ್ ಬೇಕು ಅವನ್ನಷ್ಟೇ ಇಟ್ಕೊಳ್ಳೋದು. ಮತ್ತೆ small and type is making your bed. Making bed ಏನು ಅಂದ್ರೆ ಅವಾಗ that gives you a confidence to go to the next level. Thank you friends. ನಿಮಗೆ ಮತ್ತೆ ಯಾವ ರೀತಿ ಇದೇ ರೀತಿಯಾದ ಇಂಥದ್ದು ವಿಡಿಯೋಗಳನ್ನ ತಗೊಂಡು ಬರ್ತಾ ಇರ್ತೀನಿ. ಎಕ್ಸಾಮ್ಗೆ ಹೇಗೆ ಪ್ರಿಪೇರ್ ಆಗಬೇಕು, ಎಕ್ಸಾಮ್ಗೆ ಹೋಗೋಕ್ಕಿಂತ ಮೊದಲು ಹೇಗೆ ನೀವು ಎಕ್ಸಾಮ್ ಹಾಲಲ್ಲಿ ಹೇಗಿರಬೇಕು ಅದನ್ನು ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಮತ್ತೆ ಏನಾದರೂ ಕ್ವಶನ್ಸ್ ಇದ್ರೆ ಪೋಸ್ಟ್ ಇನ್ ಕಾಮೆಂಟ್, ಅಂಡ್ ನೀವು ಇದರಲ್ಲಿ ಯಾವುದನ್ನ ಇಂಪ್ಲಿಮೆಂಟ್ ಮಾಡಿದ್ರಿ, ಯಾವ್ದು ನಿಮ್ಗೆ ಹೆಲ್ಪ್ ಆಯ್ತು ಅಂತ ಕಾಮೆಂಟ್ಸ್ ಅಲ್ಲಿ ಹಾಕಿ. Here to help you. Thank you all.